ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Siddavvanahally veeresh kumar. ಈ ದಿನ ನನ್ನ ಪರಿಚಯವನ್ನು ಮಾಡಿಕೊಳ್ಳಲಿಕ್ಕೆ ಸನ್ಮಿತ್ರರೊಬ್ಬರು ನನ್ನ ಹತ್ರ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಹುಟ್ಟಿದ್ದು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ತಾಲೂಕಿನ ದೊಡ್ಡಸಿದ್ದವನಹಳ್ಳಿ ಎನ್ನುವಂಥ ಗ್ರಾಮದಲ್ಲಿ ಜನಿಸಿದೆ. ಇಲ್ಲಿ ಬಾಲ್ಯದೊಳಗಡೆ ನನಗೆ ಹಲವಾರು ಪ್ರಭಾವಗಳು ನನ್ನನ್ನು ಸಾಹಿತ್ಯ ವಲಯಕ್ಕೆ ಕರ್ಕೊಂಡೋದು ಅಂತ ನನಗನ್ಸುತ್ತೆ. ಬಹಳ ಪ್ರಮುಖವಾಗಿ ನನ್ನ ತಂದೆ ತಾಯಿಯ ಇಲ್ಲದೇ ಇರತಕ್ಕಂಥದ್ದು ಬಾಲ್ಯದೊಳಗಡೆ ಒಂದು ಪ್ರಭಾವ ಆದರೆ, ನನ್ನ ಮೇಲೆ ದಟ್ಟವಾದ ಪ್ರಭಾವ ಬೀರತಕ್ಕಂಥವ್ರು ನಮ್ಮ ತಾತನವರಾಗಿರ್ತಕ್ಕಂಥ ಶ್ರೀಯುತ ಕೊಟ್ರಯ್ಯನವರು, ಶ್ರೀಮತಿ ಅನ್ಸೂಯಮ್ಮ ಹಾಗೂ ಶ್ರೀಮತಿ ಬಸ್ಲಿಂಗಮ್ಮ. ಯಾಕೆ ಅಂದರೆ ಬಾಲ್ಯದಲ್ಲೇ ನನಗೆ ಅವತ್ತಿನ ರಾಮಾಯಣ, ಮಹಾಭಾರತ ಮುಂತಾದ ಕಥೆಗಳನ್ನು ಹೇಳ್ತಾ ಜೀವನ ಅನುಭವವೂ ಕೂಡ ನನ್ನೊಳಗಡೆ ಆಗಿದ್ರಿಂದ, ಯಾರೂ ಇಲ್ಲದೆ ಇರುವ ಪರಿಸ್ಥಿತಿ ಒಳಗಡೆ ಅವರು ನನಗೆ ಮೂಲಭೂತವಾಗಿ ಜೀವನ ಅನುಭವವನ್ನು ಕೊಟ್ಟಿದ್ರಿಂದ ಅವರ ದಟ್ಟ ಪ್ರಭಾವ ನನಗೆ ಆ ದಿನಗಳಲ್ಲಿನೇ ಆಯಿತು. ಇದರಿಂದ ಪ್ರಪಂಚದ ಒಂದು ರೀತಿಯಾದ ದರ್ಶನ ಆಗೋ ರೀತಿ ಒಳಗಡೆ ನನಗೆ ಆಯಿತು ಅಂತ ಅನಿಸುತ್ತೆ. ಅಲ್ಲಿಂದ ನನ್ನ ಬಾಲ್ಯದ ವಿದ್ಯಾಭ್ಯಾಸ ಮೂಲತಃ ದೊಡ್ಡಸಿದ್ದನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು, ಅದು ಕೂಡ ದೊಡ್ಡಸಿದ್ದನಹಳ್ಳಿನೇ ನನ್ನ ವಿದ್ಯಾಭ್ಯಾಸ ಮುಂದುವರಿತು. PUನೊಳಗಡೆ ನನ್ನ ಗುರುಗಳು ಒಂದಿಷ್ಟು ಪ್ರಭಾವದಿಂದ ನಾನೇನಾಯಿತು ಅಂದರೆ ನನ್ನ ಜೀವನದಲ್ಲಿ ಒಂದಿಷ್ಟು ಏರಿಳಿತಗಳನ್ನು ಕಾಣಲಿಕ್ಕೆ ಸಾಧ್ಯತೆ ಆಯಿತು. ಆ ಸಂದರ್ಭದಲ್ಲಿ ನನ್ನ ಬರವಣಿಗೆಗೆ ಪ್ರೋತ್ಸಾಹಿಸ್ತಕ್ಕಂಥವರು ಪ್ರಹ್ಲಾದ್, ಶ್ರೀಯುತ ತಿಪ್ಪೇಸ್ವಾಮಿಯವರು, ಇವರೆಲ್ಲರೂ ಕೂಡ ನನ್ನ ಸಾಹಿತ್ಯದ ನಾನು ಬರೆದ ಕವನಗಳನ್ನು ಮೆಚ್ಚಿಕೊಂಡು ನನಗೆ ಪ್ರೋತ್ಸಾಹವನ್ನು ನೀಡಲಿಕ್ಕೆ ಆರಂಭ ಮಾಡಿದರು. ಮುಂದುವರೆದು ನನ್ನ ವಿದ್ಯಾಭ್ಯಾಸ ಆರಂಭ ಆಗಿದ್ದು ಚಿತ್ರದುರ್ಗ ಜಿಲ್ಲೆಯ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಆರಂಭ ಆಯಿತು. ಅದು ನನಗೆ ಪ್ರಮುಖವಾದ ಘಟ್ಟ ಅಂತ ನನಗನ್ಸುತ್ತೆ. ಯಾಕೆಂದರೆ ಅಲ್ಲೊಬ್ಬ ಸಾಹಿತಿಯ ಪರಿಚಯ ಆಯಿತು, ಅವರು ನನ್ನ ಗುರುಗಳಾಗಿದ್ದು ನನ್ನ ಸುದೈವ ಅಂತ ಅನಿಸುತ್ತೆ. ಶ್ರೀಯುತ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅವರು ಸಾಹಿತಿಗಳು. ಅವರ ಪ್ರಭಾವದಿಂದ ನಾನು ಸಾಹಿತ್ಯದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಅಂತರಾವಲೋಕನವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಯಿತು.
ಇದರಿಂದ ಸೊ ಡಿಗ್ರಿಯ ಒಳಗಡೆ ನಾನು ಆಡುತ್ತಾ ಕಲಿಯುವ ವ್ಯಾಕರಣ ಅನ್ನುವಂತಹ ಒಂದು ಪುಸ್ತಕವನ್ನು ಬರೆದೆ. ಅದಕ್ಕೆ ಮುನ್ನುಡಿಯನ್ನು ಶ್ರೀಯುತ ಡಾಕ್ಟರ್ ಲೋಕೇಶ್ ಅರಸನಕಟ್ಟೆ ಸರ್ ಅವರು ಬರೆದರು. ಅಲ್ಲಿ ಬಹಳ ಪ್ರಮುಖವಾಗಿ ನಾನು ಮಾಡಿದ ಕೆಲಸ ಏನು ಅಂದರೆ, ಅವತ್ತಿನ ಕಾಲಘಟ್ಟದೊಳಗಡೆ ವ್ಯಾಕರಣ ಅನ್ನೋದು ಬಹಳ ಕ್ಲಿಷ್ಟತೆ ಇತ್ತು. ಅದನ್ನು ಹೇಗೆ ಸುಲಭೀಕರಿಸ್ಬೋದು ಅನ್ನುವಂಥ ವಿಚಾರಗಳನ್ನು ಆ ಕೃತಿಗೆ ಒಳಗಡೆ ಕಟ್ಟಿಕೊಡುವಂಥ ಕೆಲಸಗಳನ್ನು ಅಲ್ಲಿ ಮಾಡಿದೆ. ಅಲ್ಲಿಂದ ನನಗೆ ಸಾಹಿತ್ಯದ ಒಲವು ಆರಂಭ ಆಗಲಿಕ್ಕೆ ಪ್ರಾರಂಭ ಆಯಿತು. ನಂತರ ನಾನು ಬಿ.ಎಡ್ ಅನ್ನು ಬೆಂಗಳೂರಿನ ಕಾಲೇಜಿನೊಳಗಡೆ ಮಾಡಿದೆ. So MA Kannada, MA history, MA sociology ಎನ್ನ ಶಿವಮೊಗ್ಗದ ಶಂಕರಘಟ್ಟ ಯೂನಿವರ್ಸಿಟಿ ಒಳಗಡೆ ಮಾಡಿದೆ. ಆನಂತರ MA ಎಜುಕೇಷನ್ನ ಮೈಸೂರು ವಿಶ್ವವಿದ್ಯಾನಿಲಯದೊಳಗಡೆ ಮಾಡಿದೆ. ಜೊತೆಗೆ ಡಿಪ್ಲೊಮಾ ಜರ್ನಲಿಸಮನ್ನು ನಾನು ಶಿವಮೊಗ್ಗ ಯೂನಿವರ್ಸಿಟಿ ಒಳಗಡೆ ಮಾಡಿ ಪ್ರಥಮ ರ್ಯಾಂಕ್ನಲ್ಲಿ ಶ್ರೇಣಿಯನ್ನು ಪಡೀಲಿಕ್ಕೆ ನನಗೆ ಸಾಧ್ಯತೆ ಆಯಿತು. ಹೀಗಿರುವ ಸಂದರ್ಭದ ಒಳಗಡೆಲೇನೆ ಒಂದಿಷ್ಟು ಸಾಹಿತ್ಯದ ಬರವಣಿಗೆಗಳು, ಕವನಗಳು ಇವನ್ನೆಲ್ಲ ಬರಿತಾ ಬರಿತಾ ಇರುವಂತಹ ಸಂದರ್ಭದಲ್ಲಿ ನಾನು ಮತ್ತೊಂದು ಕೃತಿಯನ್ನು ಆ ಸಂದರ್ಭದಲ್ಲಿ ಬರೆದೆ. ಯಾವಾಗ ಅಂದರೆ, ನನಗೆ ಹೈಸ್ಕೂಲ್ ಶಿಕ್ಷಕನಾಗಿ ಅಪಾಯಿಂಟ್ ಆಗುವಂತಹ ಸಾಧ್ಯತೆಗಳಾಯಿತು. ನಾನು ಮತ್ತಿಗಾರ್ನಲ್ಲಿ ಡ್ಯೂಟಿಯನ್ನು ಮಾಡುವಂಥ ಸಂದರ್ಭದೊಳಗಡೆ ನಾನು ಅಲ್ಲೊಂದು ಚಂದದ ಛಂದೋ ವಿಜ್ಞಾನ ಅನ್ನುವಂಥ ಒಂದು ಕೃತಿಯನ್ನು ಬರೆದೆ. ಏನು ಅಂದರೆ, ಛಂದಸ್ಸನ್ನು ಸಂಭಾಷಣೆ ಮತ್ತು ನಾಟಕ ರೂಪದಲ್ಲಿ ಬರೆಯುವಂತಹ ಕೆಲಸವನ್ನು ಮಾಡಿದೆ. ಅದಕ್ಕೆ ನನಗೆ ಪೂರ್ಣ ಪ್ರಮಾಣದಲ್ಲಿ ತೀರ್ಥಹಳ್ಳಿಯ ಬಾಂಧವರು ಸಹಕಾರವನ್ನು ನೀಡಿದರು. ಈ ಸಂಭಾಷಣೆ ಬಹಳ ವಿಭಿನ್ನವಾಗಿರೋದ್ರಿಂದ ಹಲವಾರು ಜನ ಅದನ್ನು ಮೆಚ್ಚಿಕೊಂಡಿರ್ತಕ್ಕಂಥದ್ದು ನನಗೆ ಸಂತೋಷದಾಯಕವಾಗಿರ್ತಕ್ಕಂತಹ ವಿಚಾರ ಆಯಿತು. ಅಲ್ಲಿಂದ ಸೊ ನಾನು ಪತ್ರಿಕಾ ರಂಗದಲ್ಲಿ ಬರೀಲಿಕ್ಕೆ ಬಹಳ ಅನುವು ಮಾಡಿಕೊಟ್ಟಿರ್ತಕ್ಕಂಥವ್ರು ಮತ್ತೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥವ್ರು ಡಾಕ್ಟರ್ ಸುರೇಂದ್ರನಾಥ್ ಅಂತಕ್ಕಂಥವ್ರು. ಇವರು ಲಲಿತಕಲಾ ಅಕಾಡೆಮಿಯ ಸದಸ್ಯರು ಕೂಡ ಆಗಿದ್ದರು. ನಾನು ಬಹಳ ಬರವಣಿಗೆಯನ್ನು ಇನ್ನೂ ಮೊನಚಾಗಿ ಬರೀಲಿಕ್ಕೆ, ಜೊತೆಗೆ ಪತ್ರಿಕಾ ರಂಗದಲ್ಲಿ ನಿರಂತರವಾಗಿ ಬರಿ ಅನ್ನುವಂಥ ಪ್ರೋತ್ಸಾಹವನ್ನು ನೀಡೋದ್ರ ಮೂಲಕ ನನ್ನ ಬರವಣಿಗೆಗೆ ಸುಗಮವಾಗಿರ್ತಕ್ಕಂತಹ ಹಾದಿಯನ್ನು ಹಾಕ್ಕೊಟ್ರು. ಇದರಿಂದ ನಾನು ಪ್ರಸಿದ್ಧ ಪತ್ರಿಕೆಗಳಾಗಿರ್ತಕ್ಕಂಥ ಕನ್ನಡಪ್ರಭ, ಸೊ ವಿಶ್ವವಾಣಿ, ಸಂಯುಕ್ತ ಕರ್ನಾಟಕ ಮುಂತಾದ ಪತ್ರಿಕೆಗಳಲ್ಲಿ ಬರಹಗಳನ್ನು ಬರಿತಾ ಬರಿತಾ ಬರವಣಿಗೆಯ ಶೈಲಿಯನ್ನು ಕಂಡುಕೊಳ್ಳಿಕ್ಕೆ ಆರಂಭ ಮಾಡಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಯಾಕೆ ಬರಿಬೇಕು ಅಂದರೆ ಅನ್ನಕ್ಕೆ ಆರಂಭ ಆಯಿತು ಅಂತಂದರೆ, ನನ್ನೊಳಗಿನ ತುಡಿತ, ನೋವು, ನಲಿವುಗಳನ್ನು ನಾನು ಹಂಚ್ಕೊಡ್ಲಿಕ್ಕೆ ಇರ್ತಕ್ಕಂಥ ಒಂದು ಬಹಳ ಪ್ರಮುಖವಾದ ಮಾರ್ಗ ಈ ಸಾಹಿತ್ಯ ಅನ್ನೋದನ್ನ ನಾನು ಕಂಡುಕೊಂಡೆ. ನನ್ನ ಹತ್ರ ನೂರಾರು ಜನರ ಸಂಪರ್ಕ ಇರೋದ್ರಿಂದ ಅವರು ತಮ್ಮ ಅಂತರಾಳ, ನೋವು, ನಲಿವುಗಳನ್ನೆಲ್ಲವುಗಳನ್ನು ಕೂಡ ಹೇಳ್ಕೊಡ್ತಾ ಇದ್ರು. ಆ ಸಂದರ್ಭದೊಳಗಡೆ ಅವರ ನೋವನ್ನು ಪರಿಹರಿಸ್ಕೊಡ್ಲಿಕ್ಕೋಸ್ಕರ ಒಂದಿಷ್ಟು ಮಾತುಗಳು ಕೂಡ ಅವ್ರ ಮೇಲೆ ಪ್ರಭಾವ ಬೀರ್ತಾ ಇತ್ತು. ಅದನ್ನು ನಾನು ಸಾಹಿತ್ಯ ವಲಯದಲ್ಲಿ ಕಟ್ಟಿಕೊಡುವಂತಹ ಕೆಲಸವನ್ನ ಮಾಡಿದೆ.
ಹೀಗೆ ಬರೀತಾ ನಾನು ವಚನಕಾರರ ಸಂಗ್ರಹಗಳನ್ನು ಮಾಡುವಂಥ ಕೆಲಸ ಮಾಡಿದೆ. ಜೊತೆ ಒಳಗಡೆ ಸೊ ಲೇಖನಗಳನ್ನು, ವಿವಿಧ ಪತ್ರಿಕೆಯಲ್ಲಿ ಬಂದಂತಹ ಲೇಖನಗಳನ್ನು ಬರೆದು ಒಂದು ಕೃತಿಯನ್ನು ಕೂಡ ಹೊರತಂದೆ. ಹೊಸ ಜನ್ಮ ಹೊಸ ನೆಲೆ ಅಂತಕ್ಕಂಥ ಕೃತಿಯನ್ನು ಹೊರತಂದೆ. ಸೊ ಇದಾದ ನಂತರ ನಾನು ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಪಾದಕತ್ವದ ನೇತೃತ್ವದಲ್ಲಿ ಸಿರಿಗನ್ನಡಂ ಗಲ್ಲಿಗಲ್ಲಿಗೆ ಅನ್ನುವಂತಹ ಪುಸ್ತಕವನ್ನು ಹೊರತರುವಂತಹ ಕೆಲಸವನ್ನು ಮಾಡಿದೆ. ಜೊತೆಗೆ ಒಂದು ಕವನ ಸಂಕಲನ, ಶ್ರೀಯುತ ವೀರಭದ್ರಪ್ಪನವ್ರು ಬರೆದಿರ್ತಕ್ಕಂತಹ, ಮುನ್ನುಡಿ ಬರೆದಿರ್ತಕ್ಕಂತಹ ಸೊ ನೀನೊಮ್ಮೆ ಬಂದು ಬಿಡು ಅನ್ನುವಂಥ ಕವನ ಸಂಕಲನವನ್ನು ಕೂಡ ಬರೆದು ಅದನ್ನು ಹೊರತರುವಂತಹ ಸಾಧ್ಯತೆಗಳ ಆಗಲಿಕ್ಕೆ ಸಾಧ್ಯತೆ ಆಯಿತು. ಹೀಗೆ ಸುಮಾರು ಕೃತಿಗಳನ್ನು ಬರೆದು ಸೊ ಹೊರತರಲಿಕ್ಕೆ ಸೊ ನನಗೆ ಸುತ್ತಮುತ್ತಿನ ಸಮಾಜದ ವರ್ಗದವರು, ಬಂಧು ಬಾಂಧವದವರು ಸಹಕಾರವನ್ನು ನೀಡುವಂತಹ ಕೆಲಸವನ್ನು ಮಾಡಿದರು. ನನಗೆ ಬಹಳ ಪ್ರಮುಖವಾದ ಉದ್ದೇಶ ಏನು ಅಂದರೆ, ಸಾಹಿತ್ಯ ಇವತ್ತು ಮನುಷ್ಯನ ಆತ ಪ್ರಜ್ಞೆ ಕಾಡ್ತಾ ಇದೆ. ಇಂಥ ಸಂದರ್ಭದೊಳಗಡೆ ಸಾಹಿತ್ಯ ಒಂದೇ ಜನರು ಸುಖವಾಗಿರ್ಲಿಕ್ಕೆ, ನೆಮ್ಮದಿಯಾಗಿರ್ಲಿಕ್ಕೆ ಬಹಳ ಪ್ರಮುಖವಾಗುತ್ತೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಇವತ್ತು ಓದುಗ ವರ್ಗ ಕಡಿಮೆ ಆಗ್ತಿದೆ. ಮೊಬೈಲು, ಸೊ ಬೇರೆ ಬೇರೆ ಮಾಧ್ಯಮಗಳು ಇವೆಲ್ಲವುಗಳು ಬಂದಿರೋದ್ರಿಂದ ಓದುವ ವರ್ಗ ಕಡಿಮೆ ಆಗಿದೆ. ಸೊ ಮೊಬೈಲ್ನಿಂದ ನಮಗೆ ಹಸಿವು ಹೋಗ್ಲಿಕ್ಕೆ ಸಾಧ್ಯತೆಗಳಿರಲ್ಲ, ಅಥವಾ ಎಐನಿಂದಲೂ ಕೂಡ ಹಸಿವು ಹೋಗ್ಲಿಕ್ಕೆ ಸಾಧ್ಯತೆಗಳಿರಲ್ಲ. ಮನುಷ್ಯ ತನ್ನ ನೆಮ್ಮದಿಯನ್ನ ಕಾಣ್ಕೊಳ್ಬೇಕಾದ್ರೆ ಬಹಳ ಪ್ರಮುಖವಾಗಿ ಅವನು ಪುಸ್ತಕಗಳನ್ನು ಓದುವಂತಹ ಹವ್ಯಾಸಗಳನ್ನು ಬೆಳೆಸ್ಕೊಂಡಾಗ ಮಾತ್ರ ಸಾಧ್ಯ ಆಗುತ್ತೆ. ಅದನ್ನು ಸಾಹಿತ್ಯ ಕೊಡುತ್ತೆ ಅನ್ನೋದನ್ನ ನಾನು ಕೂಡ ಕಂಡುಕೊಂಡಿದ್ದೇನೆ. ಅದನ್ನು ಕೂಡ ನೀವು ಅನುಭವಿಸ್ಬೇಕು ಅನ್ನುವಂತಹ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾನು ಮಾಡಿರುವ ಸಾಹಿತ್ಯ ಸೇವೆಯನ್ನ ಪರಿಗಣಿಸಿ ಹಲವಾರು ಪ್ರಶಸ್ತಿಗಳು ಕೂಡ ನನಗೆ ಬಂದಿದೆ. ಬಹಳ ಪ್ರಮುಖವಾಗಿ 2024-25ನೇ ಸಾಲಿನೊಳಗಡೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಜೊತೆಗೆ 17ನೆಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಕನ್ನಡ ಸಿರಿ ಪ್ರಶಸ್ತಿ ಅನ್ನುವಂಥದ್ದನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅತ್ಯುತ್ತಮ ಕವನ ಪ್ರಶಸ್ತಿಯೂ ಕೂಡ ಸೊ ನನಗೆ ಬಂದಿದೆ. ಜೊತೆ ಒಳಗಡೆ ನಾನು ಶಿಕ್ಷಕ ವೃತ್ತಿಯಲ್ಲಿರೋದ್ರಿಂದ ಶಿಕ್ಷಕ ಸೇವೆಯನ್ನು ಪರಿಗಣಿಸಿ ವಿಶೇಷ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಸೊ ನನಗೆ ದಯಪಾಲಿಸಿರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂತಹ ವಿಚಾರ ಆಗಿದೆ. ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಹಲವಾರು ಜನರ ನೊಂದ ಜೀವಿಗಳಿಗೆ ಅಲ್ಪ ಪ್ರಮಾಣದ ಸೇವೆಯನ್ನು ಸಲ್ಲಿಸಿರೋದ್ರಿಂದ ಅದನ್ನು ಪರಿಗಣಿಸಿ ಆಶಾಕಿರಣ ರತ್ನ ಪ್ರಶಸ್ತಿಯನ್ನು ಕೂಡ ನನಗೆ ನೀಡಲಾಗಿದೆ. ಅವರೆಲ್ಲರಿಗೂ ಕೂಡ ಸೊ ನಾನು ಕೃತಜ್ಞನಾಗಿರ್ತೇನೆ. ಜೊತೆಗೆ ನನ್ನ ಜವಾಬ್ದಾರಿಯು ಕೂಡ ಹೆಚ್ಚಾಗಿದೆ ಅನ್ನುವಂಥದ್ದನ್ನು ನಾನು ಬಹಳ ಮನಗಂಡಿದ್ದೇನೆ. ನನಗೆ ನನ್ನ ಕುಟುಂಬ ವರ್ಗವೂ ಕೂಡ ಬಹಳ ಸಪೋರ್ಟ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನನಗೆ ನನ್ನ ಶ್ರೀಮತಿಯವರಾಗಿರ್ಬೋದು, ಸೊ ಜೊತೆ ಒಳಗಡೆ ನನಗೆ ಒಬ್ಬ ಮಗ ಮತ್ತು ಒಬ್ಬ ಮಗಳಿದ್ದಾರೆ. ಜೊತೆಗೆ ನನ್ನ ತಂಗಿ, ತಮ್ಮ, ನನ್ನ ಮಾವಂದಿರು, ಸೊ ಇಡೀ ಕುಟುಂಬ ವರ್ಗ ಇವತ್ತು ಕೂಡ ನನ್ನ ಬರವಣಿಗೆಗೆ ಹಾಗೂ ನಾನು ಮಾಡುವ ಸಮಾಜ ಸೇವೆಯ ಕೆಲಸಗಳಿಗೆ ಅವರು ಕೂಡ ಬೆಂಗಾವಲಾಗಿ ನನ್ನ ಹಿಂದೆ ನಿಂತಿದ್ದಾರೆ. ಆ ನಿಟ್ಟಿನೊಳಗಡೆ ಭಗವಂತನ ದಯೆಯಿಂದ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ಕೊಂಡು ಮಾಡ್ತಾ ಇದ್ದೇನೆ. ಸೊ ಇನ್ನೂ ಕೂಡ ಈ ಕಾರ್ಯಗಳನ್ನು ಮುಂದುವರಿಸ್ತೇನೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನನ್ನ ಆತ್ಮೀಯವಾಗಿ ಪರಿಚಯ ಮಾಡಿದ ತಮಗೆ ಅನಂತ ಧನ್ಯವಾದಗಳು.